ಹುಣ್ಚಿಕಾಯಿ ತೊಕ್ಕು ಮಾಡೋದು ಹೇಳ್ತೀನಿ ನೋಡಿರಿ. ಇದು ಒಂದು ಕಿಲೋ ಹುಣ್ಚಿಕಾಯಿ ಅದಾವೆ ರೀ. ಇವು ಸ್ವಚ್ಛ ತೊಳೆದು ನಿನ್ನ ರಾತ್ರಿನ ತೊಳೆದು ನಿನ್ನ ರಾತ್ರಿ ಆರಾಕಿನಿ ರೀ, ಒಣಗ್ಯಾವ ರೀ. ಎಲ್ಲ ನೀರು ಹೋಗೈತೆ ರೀ ಇದ್ರೊಳಗಲ್ದು. ಅದಕ್ಕೆ ಒಂದು ಹ ಇಪ್ಪತ್ತು ಹಸಿಮೆಣ್ಸಿನ್ಕಾಯಿ ರೀ, ಪಾವು ಕಿಲೋ ಉಪ್ಪು ರೀ, ದಪ್ಪನ ಉಪ್ಪು ತಗೋರಿ ಅಂದ್ರೆ ಒಟ್ಟು ಕೆಡಾಗಲ್ಲ. ಒಂದು ನಾಲ್ಕು ಕಡ್ಡಿ ಬೆಳ್ಳುಳ್ಳಿ ರೀ. ಈಗ ಒಂದು ಇಪ್ಪತ್ತು ಒಣ ಮೆಣ್ಸಿನ್ಕಾಯಿ ರೀ. ಈಗ ಒಣ ಮೆಣ್ಸಿನ್ಕಾಯಿ ಬುಡಕ್ಕೆ ಮೆಂತ್ಯಕಾಳು ನೆನೆಹಾಕಿನಿ ರೀ, ಒಂದು ನೂರು ಗ್ರಾಮ್. ಈಗ ಎರಡು ಒಂದರಾಗ ನೆನೆಯಾಕೆ ಬಿಡ್ಬೇಕು ರೀ. ಈಗ ನೂರು ಗ್ರಾಮು ಮೆಂತ್ಯಕಾಳು ನೋಡಿರಿ. ಎರಡು ಒಂದ್ರಾಗ ನೆನೆಕಿದ್ರೆ ಮೀಡಿಯಮ್ಮು ನೆನಿತಾವ್ರಿ. ನಿನ್ನ ರಾತ್ರಿ ನೆನೆಕಿನಿ ರೀ. ಒಂದು ಇಪ್ಪತ್ತು ಒಣ ಮೆಣ್ಸಿನ್ಕಾಯಿ, ನೂರು ಗ್ರಾಮು ಅದು ಮೆಂತ್ಯಕಾಳು ರೀ. ಈಗ ರೀ ಈ ಹುಂಚು ಬೋಟು ಹಿಂಗದಾವಲ್ಲ ರೀ, ಇವನ್ನೇನು ಮಾಡ್ಬೇಕು, ಇದರ ಜದಳ್ಯಾಗ ಹಾಕಿ ಜಜ್ಬೇಕು ನೋಡ್ರಿ. ಈಗ ಈಗ ಇಡೇದ ಜಜ್ಜಿ ಬಿಡ್ಬೇಕು ರೀ ಹಿಂಗೆ. ಈಗ ನೋಡ್ರಿ ಹೆಂಗೆ ಬಂತು ನೋಡಿರಿ, ಜಲ್ದಿ ಆಗಿಬಿಡ್ತು. ಯಾಕೆ ಇಡೇದಿರ್ತಲ್ಲ ರೀ, ಪುಚ್ಕಾಗಲ್ಲ ರೀ ಅದು ಜಜ್ಜಾಕ ನಮ್ಗೆ. ಆಮೇಲೆ ಅದ್ರನ್ನ ಎಳೆ ತಾನೇ ಹೊರಗೆ ಬಂದ್ಬಿಡ್ತ್ರಿ. ಈಗ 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 ಹಿಂಗತೆ ನೀವೇನು ಒಂದೊಂದು ಎಳೆ ಹರ್ಕೊಂಡು ಕುಂತು ಟೈಮ್ ಹಾಳು ಮಾಡ್ದು ಇರಾಗಿಲ್ಲ ರೀ. ಹಿಂಗೆ ಇಡೇದ ಜಜ್ಜಿ ಬಿಟ್ರೆ ಈಗ ನೋಡಿರಿ ಹೆಂಗೆ ಬಂತು ನೋಡಿರಿ ಇಟ್ಟು. ಈಗ ಇಷ್ಟು ತ ಇಡೇದ ಹಿಂಗೆ ಜಜ್ಜಿ ಬಿಡ್ಬೇಕು ರೀ ಹಿಂಗೆ ಉದ್ದಕ್ಕೆ. ಅದು ಸ್ವಚ್ಛ ಬೇರು ಸಮೇತ ಕಿತ್ಕೊಂಡು ಹೊರಗೆ ಬಂದ್ಬಿಡ್ತು ನೋಡಿರಿ. ಹಿಂಗೆ ಮಾಡಿರಿ. ಹಿಂಗೆ ಎಲ್ಲ ಇಷ್ಟು ಒಂದು ಕಿಲೋ ಹುಣ್ಚಿಕಾಯಿನ ಹಿಂಗೆ ಮಾಡಿ ಮಿಕ್ಸರ್ನಾಗ ರುಬ್ಬೋದು ರೀ. ಅದಕ್ಕೆ ಈಗ ಇಪ್ಪತ್ತು ಮೆಣ್ಸಿನ್ಕಾಯಿ ತೊಗೊಂಡು ನೋಡಿರಿ, ಹಸಿ ಮೆಣ್ಸಿನ್ಕಾಯಿ ಇವನ್ನ ಅದು ಅದು ಅರ್ದು ಅದು ಹಾಕ್ತೀವಲ್ಲ ರೀ, ಭಾಳ ರುಚಿ ಆಗುತ್ತೆ ರೀ ಇದು. ಒಂದು ಕಿಲೋ ಹುಣ್ಚಿಕಾಯಿ ಅದಾವೆ ರೀ. ಈಗ ಒಂದು ಹಿಂಗೆ ಜಜ್ತೀನಿ ರೀ ಇಷ್ಟು. ಈಗ ಹಿಂಗತ್ತೆ ಸಾಲು ಹಿಡ್ದು ಎಷ್ಟು ಹಿಡಿತಾವೆ ಅಷ್ಟು ಇಡ್ಬೇಕು ರೀ ಹುಣ್ಚಿಕಾಯಿ. ನಮ್ಮ ಅಕ್ಕರ ಆರು ಹಿಡ್ದವ್ರಿ. ಅದ್ರ ಮ್ಯಾಗ ಏನು ಮಾಡ್ಕು, ಹಿಂಗೆ ಮುಚ್ಬೇಕು ರೀ. ಹಿಂಗೆ ಮುಚ್ಚಿ ಒಂದೊಂದು ಒಂದೊಂದು ಹಿಂಗೆ ಜಜ್ಕೊಂತ ಹೋಗ್ಬೇಕು ರೀ ಹಿಂಗೆ. ಅಂದ್ರೆ ಪಟ ಪಟ ಮುಗಿದು ಬಿಡ್ತ್ರಿ. ಹಿಂಗೆ ಉದ್ದಕ್ಕೆ ಇಡ್ಬೇಕ್ರೆ ಇವನು. ಯಾವ್ದಾರು ಬಿಳಿ ಕಲರ್ ಹಜ್ಜರ್ದಾಳಿ ಇತ್ತಂದ್ರೆ ಹಿಂಗೆ ಎಷ್ಟರ ಇಡ್ರಿ ಉದ್ದಕ್ಕೆ, ಉದ್ದಕ್ಕಿಟ್ಟು ಹಿಂಗೆ ಜಜ್ಜಿ ಬಿಟ್ರೆ ಮುಗೀತು ನೋಡ್ರಿ. ಈಗ ಇದೊಂದು ತಟ್ಟಗೈತಿ, ಬರ ಬರ ಮುಗಿದು ಬಿಡ್ತ್ರಿ. ಇಡ್ಯಾವ ಇಡ್ತೀವಲ್ಲ ರೀ, ಅದು ಎಳೆ ಬರ ಬರ ಉಚ್ಕೊಂಬಂತು ನೋಡಿ ಹೊರಗೆ. ಈಗ ಹಿಂಗೆ ಬಂದ್ಬಿಡ್ತು ನೋಡಿ. ಈಗ ನೋಡಿರಿ ಹಿಂಗತ್ತೆ ಸಾಲು ಹಿಡ್ದು ಎಷ್ಟು ಹಿಡಿತಾವ ಅಷ್ಟು ಇಡ್ರಿ. ಇಟ್ಕೇಶೆ ಹಿಂಗೆ ತೆಗೆದು ಬಿಡ್ರಿ, ಮುಗೀತು. ಈಗ ಹಿಂಗೆ ಎಳೆ ಬಂತು ನೋಡ್ರಿ ಇಟ್ಟು. ಹಿಂಗೂ ಮಾಡಿರಿ ಬರ್. ಈಗ ಇಷ್ಟು ಇದ್ರಾಗ ಈ ಪುಟ್ಟ ಸುರುತ್ತಿ ನೋಡ್ರಿ, ಇಷ್ಟು ಹಾಕಿ ಕಲಸ್ಬೇಕ್ರಿ ಇದನ್ನ. ಈಗ ಇಷ್ಟು ಹಾಕ್ಬೇಕು ನೋಡ್ರಿ. ಈಗ ರೀ ಇದ್ರ ಮ್ಯಾಗ ಎರಡು ಸ್ಪೂನು ಅರ್ಶಿನ ಪುಡಿ ಹಾಕ್ತೀನಿ ನೋಡ್ರಿ. ಒಂದು, ಎರಡು.
ಈಗ ಇಷ್ಟು ಸೇರಿ ಕಲಸ್ಬೇಕ್ರಿ ಹಿಂಗೆ ಇವನು. ಅಂದ್ರೆ ಐತಲ್ರಿ, ಎಲ್ಲ ಕಲ್ತು ಹದ ಆಗ್ಬಿಡ್ತ್ರಿ ಅದು ಮಿಕ್ಸರ್ನ್ಯಾಗ, ಹೌದಲ್ರಿ? ಈಗ ಈಗ ಇಷ್ಟು ಕಲ್ಸಿದ್ ನೋಡ್ರಿ. ಈಗ ಈ ಮಿಕ್ಸರ್ನಾಗ ರುಬ್ತೀನಿ ನೋಡ್ರಿ, ಸ್ವಲ್ಪ ಸ್ವಲ್ಪ ಹಾಕಿ. ಈಗ ಮಿಕ್ಸಿ ರುಬ್ತೀನಿ ರೀ. ಈಗ ರೀ ಸಣ್ಣ ಆತು ನೋಡ್ರಿ. ಹಿಂಗತೆ ಮಾಡ್ಬೇಕು ನೋಡ್ರಿ. ಇದು ಸಣ್ಣ ಆಗೋ ಮಟನ ಹಿಂಗೆ ಹೊಳಿ ಸೊಳಿ ಸೊಳಿ ಹಾಕಿ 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 ರುಬ್ಬೇಕು ನೋಡ್ರಿ. ಈಗ ಈ ಬುಡ್ಕಲ್ದು ಮ್ಯಾಕ ಮ್ಯಾಗಲ್ದು ಬುಡಕ್ಕೆ. ಈಗ ಹಿಂಗತೆ ಐತಲ್ರಿ. ಇದು ಹಿಂಗೆ ಕೈ ಮುಟ್ಬೇಡ್ರಿ, ಚಮಚಲ ಮುಟ್ರಿ. ಅಂದ್ರೆ ಎರಡು ವರ್ಷ ಆರು ಕೆಡಗಲ್ರಿ ಇದು. ನಾವು ಇಲ್ಲಿ ಕೈ ಬಳಸಿದ್ರೆ ಕೆಡುತ್ರಿ ಅದು. ಆಮೇಲೆ ಲಾಸ್ಟಿಗೆ ಏನು ಇಷ್ಟು ರುಬ್ಬಿ ಹಿಂಗೆ ಚಮಚಲ ಕಲಿಸಿ ತುಂಬ್ರಿ. ಈಗ ಮ್ಯಾಗಲ್ ತಳಕ್ಕೆ ಬು ಈಗ ಬುಡ್ಕ್ ಬುಡ್ಕಲ್ ಮ್ಯಾಕ ಹಿಂಗೆ ಮಾಡಿ ಮಾಡಿ ರುಬ್ಬಕ್ಕೆ ನೋಡ್ರಿ. ಯಾಕಂದ್ರೆ ನೀರು ಹಾಕಂಗಿಲ್ಲಲ್ರಿ, ಅದಕ್ಕೆ ಇಷ್ಟು ಹಿಂಗೆ ರುಬ್ತೀವಿ ನೋಡ್ರಿ. ಈಗ ರೀ ಹುಣಸೆ ತೊಕ್ಕು ತಯಾರಾತು ನೋಡ್ರಿ, ತೊಕ್ಕು. ಈಗ ರೀ ಹಿಂಗತ್ತೆ ಇಷ್ಟು ರುಬ್ಬಿಂದ ಹಿಂಗೆ ಕಲಸ್ಬೇಕು ನೋಡ್ರಿ. ನೀವು ಮೆಣ್ಸಿನ್ಕಾಯಿ ಬೇ ಅವನ್ನ ಸಣ್ಣಗೆ ಹೆಚ್ಚರ ಹಾಕೋರಿ. ಅವು ಏನಾರ ನಿಮ್ಗೆ ರುಬ್ಬವಲ್ದು ಅನ್ಸಿತ್ತಂದ್ರೆ ಮುರ್ದು ಹಾಕೋರಿ ಕೈಲಿ, ಅವೇ ನಡಿತೈತಿ. ಅವು ಒಣ ಮೆಣ್ಸಿನ್ಕಾಯಿ ಹಸಿ ಮೆಣ್ಸಿನ್ಕಾಯಿ ಆದ್ರೆ ನೆನೆ ಇಡ್ತೀವಲ್ರಿ, ಅವನ್ನ ಇಡೇವ ತುಂಬ ತೆಗೆದು ನೆನೆ ಇಡ್ರಿ. ಯಾಕಂದ್ರೆ ಅದು ನೀರು ತುಂಬ್ದಾಗ ಹಸಿ ಜಗ್ ಕುಡ್ದು ಬಿಡ್ತ್ರಿ, ಅಲ್ಲಿ ಹುಣ್ಚಿಟಕ್ಕ ಕೆಡತ್ರಿ. ಅದಕ್ಕೆ ನೀವೇನು ಮಾಡಿರಿ, ತುಂಬ ಒಂದೇ ತೆಗೆದು ಹಾಕಿಬಿಡ್ರಿ ನೆನ್ಯಾಕ. ರಾತ್ರಿನೇ ನೆನೆ ಇಡ್ರಿ ಅವು ಮೆಂತ್ಯಕಾಳು ಅವು ಒಣ ಮೆಣ್ಸಿನ್ಕಾಯಿ. ಈಗ ತಯಾರಾತು ನೋಡ್ರಿ. ಅಲ್ಲಿಗೊಂದು ಇಲ್ಲಿಗೊಂದು ಬೀಜ ಅದಾವ್ರಿ. ಆ ಬೀಜ ಇರೋದ್ರಿಂದ ಏನಾಗುತ್ತೆ, ರುಚಿ ಹೆಚ್ಚು ಮಾಡುತ್ತೆ, ನೋಡೋಕ್ಕೂ ಚಂದ ಕಾಣುತ್ತೆ ರೀ, ಕೆಡಂಗಿಲ್ಲ ಒಟ್ಟು. ಈಗ ಇಂಥದ್ದೊಂದು ಡಬ್ಬೆ ತುಂಬಿಡ್ತೀವಿ ನೋಡ್ರಿ. ಈಗ ಈ ಡಬ್ಬೆ ತುಂಬ್ತೀವಿ ನೋಡ್ರಿ, ಮಸ್ತಾಗೈತೆ ನೋಡ್ರಿ. ನೀವು ರೊಟ್ಟಿ ಒಳಗೆ, ಚಪಾತ್ಯಾಗ, ಅಂದಾಗ ಇದು ಪೀಸ್ ಬ್ರೆಡ್ ಇರ್ತಾವಲ್ರಿ, ಅದಕ್ಕೇನು ಮಾಡಿರಿ, ಒಂದು ಸ್ವಲ್ಪ ಇದನ್ನು ಹಚ್ಚಿಬಿಡ್ರಿ. ಹಚ್ಚಿ ಮ್ಯಾಗ ಒಂದು ತುಪ್ಪ ಹಚ್ಚಿಬಿಡ್ರಿ, ಮಸ್ತಾಗತ್ತೆ ನೋಡ್ರಿ. ಆ ಒಣ ಇವು ಬ್ರೆಡ್ ಇರ್ತಾವೆ, ಪೀಸ್ ಬ್ರೆಡ್, ಅದಕ್ಕೆ ರುಚಿ ಭಾಳ ಆಗತ್ತೆ ನೋಡ್ರಿ. ಸ್ವಲ್ಪ ಹಚ್ಚಿರಿ, ಆದ್ರೆ ಭಾಳ ಹಚ್ಚಬೇಡ್ರಿ. ಮಕ್ಕಳಿಗೆ ಸ್ವಲ್ಪ ಸ್ವಲ್ಪ ಕೊಡ್ರಿ ಇದನ್ನು. ಇದು ಹುಳಿ ದಿನಸಲ್ರಿ, ಜಾಸ್ತಿ ಕೊಡಬಾರ್ದ್ರಿ, ಅವು ಕಫ ಹೆಚ್ಚಾಗತ್ತೆ ರೀ. ದೊಡ್ಡವ್ರು ನಡಿತೈತೆ ರೀ ಏಟ್ ತಿಂದರು. ಈಗ ಹಿಂಗೆ ಇದು ಎರಡು ವರ್ಷ ಇಟ್ಟರೆ ಏನಾಗಲ್ಲ ನೋಡ್ರಿ. ನಿಮ್ಗೆ ಏನಾರು ಇನ್ನೀಟು ಉಪ್ಪು ಬೇಕನ್ಸಿರ ಹಾಕ್ರಿ, ನಡಿತೈತಿ. ಈಗ ತಯಾರಾತು ನೋಡ್ರಿ ಹುಣಸೆ ತೊಕ್ಕು. ಎರಡು ವರ್ಷ ಒಂದು ಇದೇನು ಭಾಳ ಇಲ್ರಿ ನಮ್ಗೆ, ಒಂದು ಆರು ತಿಂಗ್ಳಿಗೆ ಖಾಲಿ ಆಗುತ್ತೆ ಇದು. ಎರಡು ವರ್ಷ ಇಟ್ಟರು ಏನಾಗಲ್ಲ ನೋಡ್ರಿ.